ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಇಂದು ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ವಿಶ್ವದ ಕನ್ನಡದ ಬಂಧುಗಳೇ, ಎಲ್ಲರಿಗೂ ಸುಖ ಸಂತೋಷ ಸಮೃದ್ಧಿಯನ್ನು ತರಲಿ. ಅಲ್ಲದೆ ಎಳ್ಳು ಬೆಲ್ಲ ತಿನ್ನುತ್ತಾ ಒಳ್ಳೆಯ ಮಾತುಗಳನ್ನು ಆಡೋಣ. ಹಾಗೆ ಸಕಲರು ಸುಖವಾಗಿ ಸಂತೋಷವಾಗಿರಲೆಂದು ಆ ಶ್ರೀ ಗುರುರಾಯರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನ್ನ ಕವಿತೆಯ ಶೀರ್ಷಿಕೆ ನನ್ನ ನಲವಿನೊಲುಮೆ ಕಾರಣವೇ ಭಾವನಾವೇ ಏರಿಸಿ ಅನ್ನುವ ಕವಿತೆ. ನನ್ನ ನಲುವಿನೊಲುಮೆ ಕಾರಣವೇ ಭಾವನಾವೇ ಏರಿಸಿ, ಚಿನ್ನ ಗನಸ ಭಾವಚೈತ್ರೋತ್ಸವವ ತೆರೆದಿದೆ ನಗೆಸೂಸಿ, ನನ್ನೇ ಮರೆಸುವಿ ಸೋಜಿಗ ಮೌನಲಿಸ ಚಿತ್ರರೂಪಸಿ. ನನ್ನ ನಲವಿನೊಲುಮೆ ಕಾರಣವೇ ಭಾವನಾವೇ ಏರಿಸಿ, ಚಿನ್ನ ಗನಸ ಭಾವಚೈತ್ರೋತ್ಸವವ ತೆರೆದಿದೆ ನಗೆಸೂಸಿ, ನನ್ನೇ ಮರೆಸುವೀ ಸೋಜಿಗ ಮೌನಲಿಸ ಚಿತ್ರರೂಪಸಿ. ಓದಬಹುದೇ ಅವಳ ಮನವ ಪದ ನಿಘಂಟು ಕಣ್ಣರಳಿಸಿ, ಹದದ ಮಿದು ಮೆಲುಮಾತಿನ ಸ್ವರಾಮೃತವ ಉಣಿಸಿ, ವಿಧದ ವೈವಿಧ್ಯ ಭಾವಭಂಗಿ ಶಿಲ್ಪರೂಪು ಸಮ್ಮೋಹಿಸಿ. ಓದಬಹುದೇ ಅವಳ ಮನವ ಪದನಿಘಂಟು ಕಣ್ಣರಳಿಸಿ, ಹದದ ಮಿದು ಮೆಲುಮಾತಿನ ಸ್ವರಾಮೃತವ ಉಣಿಸಿ, ವಿಧದ ವೈವಿಧ್ಯ ಭಾವಭಂಗಿ ಶಿಲ್ಪರೂಪು ಸಮ್ಮೋಹಿಸಿ. ನನ್ನ ನಲುವಿನೊಲುಮೆ ಕಾರಣವೇ ಭಾವನಾವೇ ಏರಿಸಿ, ಚಿನ್ನ ಗನಸ ಭಾವಚೈತ್ರೋತ್ಸವವ ತೆರೆದಿದೆ ನಗೆಸೂಸಿ, ನನ್ನೇ ಮರೆಸುವಿ ಸೋಜಿಗ ಮೌನಲಿಸ ಚಿತ್ರರೂಪಸಿ. ನಡೆನುಡಿಯ ಶ್ರೇಷ್ಠ ಕುರುಹು ತೊಟ್ಟರಳಿರುವ ಮಾನಸಿ, ತಡೆಗಳಳಿಸಿರೆ ಕಿರುನೋಟದೊಡತಿ ನವನವೀನವೆನಿಸಿ, ಹೆಡೆಯ ಜಡೆ ಹೂವ ದಂಡೆ ಘಮವೆ ಸುತ್ತಣ ಹರಡಿಸಿ. ನಡೆಯ ನುಡಿಯ ಶ್ರೇಷ್ಠ ಕುರುಹು ತೊಟ್ಟರಳಿರುವ ಮಾನಸಿ, ತಡೆಗಳಳಿಸಿರೆ ಕಿರುನೋಟದೊಡತಿ ನವನವೀನವೆನಿಸಿ, ಹೆಡೆಯ ಜಡೆ ಹೂವ ದಂಡೆ ಘಮವೇ ಸುತ್ತಣ ಹರಡಿಸಿ. ನನ್ನ ನಲವಿನೊಲುಮೆ ಕಾರಣವೇ ಭಾವನಾವೇ ಏರಿಸಿ, ಚಿನ್ನ ಘನಸ ಭಾವಚೈತ್ರೋತ್ಸವವ ತೆರೆದಿದೆ ನಗೆಸೂಸಿ, ನನ್ನೇ ಮರೆಸುವಿ ಸೋಜಿಗ ಮೌನಲಿಸ ಚಿತ್ರರೂಪಸಿ.
ಬೆಳ್ಳ ಬೆಳಕ ಹೊಂಗಿರಣದಿ ಮೈದೊಳೆದೆದ್ದ ಕಾವ್ಯರೂಪಸಿ, ಬಳ್ಳಿಯೊಡಲಲ್ಲಿ ತಳ್ಳಿ ಅರಳಿದ ಶ್ವೇತಸುಮ ಕಣ್ಣರಳಿಸಿ, ಕಳ್ಳ ನೋಟದಿಡಿತ ನನ್ನ ಸೆಳೆದು ಪದ ಸಂಪುಟ ಸುರಿಸಿ. ಬೆಳ್ಳ ಬೆಳಕ ಹೊಂಗಿರಣದಿ ಮೈದೊಳೆದೆದ್ದ ಕಾವ್ಯರೂಪಸಿ, ಬಳ್ಳಿಯೊಡಲಲ್ಲಿ ತಳ್ಳಿ ಅರಳಿದ ಶ್ವೇತಸುಮ ಕಣ್ಣರಳಿಸಿ, ಕಳ್ಳ ನೋಟದಿಡಿತ ನನ್ನ ಸೆಳೆದು ಪದ ಸಂಪುಟ ಸುರಿಸಿ. ನನ್ನ ನಲವಿನೊಲುಮೆ ಕಾರಣವೇ ಭಾವ ನಾವೇ ಏರಿಸಿ, ಚಿನ್ನಗನಸನ ಭಾವಚೈತ್ರೋತ್ಸವವ ತೆರೆದಿದೆ ನಗೆ ಸೂಸಿ, ನನ್ನೇ ಮರೆಸುವೀ ಸೋಜಿಗ ಮೌನಲಿಸ ಚಿತ್ರರೂಪಸಿ. ನಗುವಳಲ್ಲ ಕೆನ್ನೆ ಹಿಗ್ಗಿಸಿ, ಅಣಕ್ಕಿಸುವಳಲ್ಲ ಹುಬ್ಬನೇರಿಸಿ, ಬಿಗುಮಾನದಾಭರಣ ಕಳಚಿ ನಾಚಿರುವಳೆನ್ನ ರೂಪಸಿ. ಹಗುರೆನಿಸಿ ರೆಕ್ಕೆ ಹಚ್ಚಿಸೋ ಮಾಟಗಾತಿ ನನ್ನ ಸೋಲಿನ ಸೋಲಿಸಿ, ನಗುವಳಲ್ಲ ಕೆನ್ನೆ ಹಿಗ್ಗಿಸಿ, ಹಣಕಿಸುವವಳಲ್ಲ ಹುಬ್ಬನೇರಿಸಿ, ಬಿಗುಮಾನದಾಭರಣ ಕಳಚಿ ನಾಚಿರುವಳೆನ್ನ ರೂಪಸಿ, ಹಗುರೆನಿಸಿ ರೆಕ್ಕೆ ಹಚ್ಚಿಸೋ ಮಾಟಗಾತಿ ನನ್ನ ಸೋಲಿಸಿ, ನನ್ನ ಸೋಲಿಸಿ. ನನ್ನ ನಲವಿನೊಲುಮೆ ಕಾರಣವೇ ಭಾವ ನಾವೇ ಏರಿಸಿ, ಚಿನ್ನಗನಸ ಭಾವಚೈತ್ರೋತ್ಸವವ ತೆರೆದಿದೆ ನಗೆ ಸೂಸಿ, ನನ್ನೇ ಮರೆಸುವೀ ಸೋಜಿಗ ಮೌನಲಿಸ ಚಿತ್ರರೂಪಸಿ. ಪರವಶನು ನಾನವಳಿಗೆ ಬೆರೆತು ಹೋದೆ ಪದ ಪೋಣಿಸಿ, ಕರಕಟ್ಟುವೆ ತುಟಿಗೆ ಜೇನಿತ್ತು ತೂಗುಯ್ಯಾಲೆ ತೂಗಿಸಿ, ವರವೆನಗವಳೆ ಭಾವಲೋಕದಪ್ಸರೆ ಇಹದಳಲ ಕರಗಿಸಿ. ಪರವಶನು ನಾನವಳಲಿ ಬೆರೆತು ಹೋದೆ ಪದ ಪೋಣಿಸಿ, ಕರಕಟ್ಟುವೆ ತುಟಿಗೆ ಜೇನಿತ್ತು ತೂಗುಯ್ಯಾಲೆ ತೂಗಿಸಿ, ವರವೇನಗವಳೆ ಭಾವಲೋಕದಪ್ಸರೆ ಇಹದಳಲ ಕರಗಿಸಿ, ಇಹದಳಲ ಕರಗಿಸಿ. ನನ್ನ ನಲವಿನೊಲುಮೆ ಕಾರಣವೇ ಭಾವನಾವೇ ಏರಿಸಿ, ಚಿನ್ನಗನಸ ಭಾವಚೈತ್ರೋತ್ಸವವ ತೆರೆದಿದೆ ನಗೆ ಸೂಸಿ, ನನ್ನೇ ಮರೆಸುವಿ ಸೋಜಿಗ ಮೌನಲಿಸ ಚಿತ್ರರೂಪಸಿ, ಚಿತ್ರರೂಪಸಿ. ನಮಸ್ಕಾರ.